ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ದೀಪಾವಳಿ ಹಬ್ಬದ್ದು ವ್ಲಾಗನ್ನು ಪಾರ್ಟ್ 2ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ಪೂಜೆ ಅಂತೂ ಅದ್ಧೂರಿಯಾಗಾಯಿತು. ನೆಕ್ಸ್ಟ್ ಸತಿ ನಾನೇನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಅದಾದರೆ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತ ನಾನು ಖಂಡಿತ ಹೇಳ್ತೀನಿ ನಾನು ಶೀಘ್ರದಲ್ಲೇ. ಇವ್ರ ಪುರೋಹಿತರು ಬಂದು ವಿರೂಪಾಕ್ಷ ಅಂತ ಹೇಳಿ, ನಾನು ಮದುವೆ ಆದಾಗ ಇವ್ರು ತುಂಬ ಚಿಕ್ಕ ಹುಡುಗ. ನಮ್ಮ ಕೆಂಗೇರಿ ಪೊಲೀಸ್ ಸ್ಟೇಷನ್ ಹತ್ರ ನಮ್ಮದು ಪ್ರಾಪರ್ಟಿ ಇದೆಯಲ್ಲ, ಆ ಪಕ್ಕದ ಅಲ್ಲಿ ಮರಗದಮ್ಮ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದಲ್ಲಿ ಇವರು ಆ ಚಿಕ್ಕ ಹುಡುಗ ಇದ್ದಾಗ ಬಂದು ಸೇರಿಕೊಂಡಿದ್ದು. ಆವಾಗ ವೇದಗಳನ್ನೆಲ್ಲ ಕಲಿತು ಶುರು ಮಾಡಿಕೊಂಡಿದ್ದು. ನಾನು ದೀಕ್ಷಿತನಿಗೆ ಊಟ ಮಾಡಿಸ್ಬೇಕಾದ್ರೆ ದೇವಸ್ಥಾನದ ಹತ್ರ ಹೋಗಿ ಕಟ್ಟೆ ಮೇಲೆ ಕೂತ್ಕೊಂಡು ಊಟ ಮಾಡಿಸ್ತಿದ್ದೆ ಅವಳಿಗೆ, ಅಲ್ಲಿ ಎಲ್ಲ ಕಡೆ ತೋರಿಸ್ಕೊಂಡು. ಆವಾಗ ವಿರೂಪಾಕ್ಷ ಅವ್ರು ಬರೋರು, ಅಕ್ಕ ಚೆನ್ನಾಗಿದ್ದೀರಾ, ಏನು ಪಾಪು ಊಟಕ್ಕೆ ಬಂದ್ಯಾ, ನಿಮ್ಮಮ್ಮ ತಿನ್ನಿಸ್ತಾ ಇರ್ತಾರೆ ನೀನು ತಿನ್ನೋದೇ ಇಲ್ಲ ಅಂತ ಹೇಳ್ತಿದ್ರು ಯಾವಾಗ್ಲೂ. ಇವಾಗಲೂ ಕೂಡ ಅದೇ ಮಾತನ್ನ ನೆನೆಸ್ಕೊಂಡ್ರು, ಅಕ್ಕ ಈಗಲೂ ಕೂಡ ನಿಮ್ಮ ಮಗಳು ಹಾಗೇನಾ ಅಂತ. ನಾನು ಹೇಳ್ತಿದ್ದೆ, ಹೌದು ಪುರೋಹಿತ್ರೆ, ಈಗಲೂ ಕೂಡ ನನ್ನ ಮಗಳು ಸಾಂಬಾರೇ ತಿನ್ನಲ್ಲ, ತುಪ್ಪದಲ್ಲೇ ತಿಂತಾಳೆ, ತಿಳಿ ಹಾಕಬೇಕು. ಚಿಕ್ಕ ಮಗುವಿಂದನೂ ಅದೇನೋ ಖಾರನೇ ತಿನ್ನಲ್ಲ ಅವಳು. ಇಷ್ಟು ದೊಡ್ಡೋಳಾಗಿದ್ದಾಳೆ ಈಗ ನೋಡಿ, 16.5 17 ಇಯರ್ಸ್ ರನ್ನಿಂಗು, ಈಗಲೂ ಕೂಡ ಅವಳು ಸಾಂಬಾರು ತಿನ್ನಲ್ಲ. ನಾನ್ ವೆಜ್ ಬಿಟ್ಟು ಬಿರಿಯಾನಿ ಬಿಟ್ಟು ಯಾವುದಕ್ಕೂ ಸಾಂಬಾರು ಮುಟ್ಟೋದು ಇಲ್ಲ, ಸೊಗ್ಸೋದು ಇಲ್ಲ, ಮೊಸರು ತಿನ್ನಲ್ಲ, ತರಕಾರಿ ತಿನ್ನಲ್ಲ, ತುಂಬ ಚೂಸಿ. ನಿಮ್ಮ ಮನೆಗಳಲ್ಲೂ ಹೀಗೇನಾ? 40 ವರ್ಷ ಆಗ್ತಿದ್ದಾಗೇ ಸಿಕ್ಕಾಪಟ್ಟೆ ಮರ್ತೋಗ್ಬಿಡ್ತೀನಿ. ನನಗಂತೂ ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮರುವು, ಕೆಲಸದ ಒತ್ತಡಕ್ಕೋ ಏನೋ ಗೊತ್ತಿಲ್ಲ. ನಾನು ಅದೇ ಹೇಳ್ತಾಯಿದ್ರು ಪುರೋಹಿತರು, ಅಕ್ಕ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಬಿಡಿ, ಅಣ್ಣವ್ರಿಗೂ ಕುಂಕುಮ ಇಟ್ಬಿಡಿ ಅಂತ. ಅವಾಗ ಇಡೋಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ಅಷ್ಟು ಟೆನ್ಷನ್, ಅಷ್ಟು ಕೆಲಸ. ಈವನ್ ಅಮ್ಮ ನನಗೆ ಅಡುಗೆ ಮಾಡಿ ಕಳಿಸ್ತಾರೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂದೇ ನಾನು ಮಾಡೋದು ಮನೇಲಿ. ಆದರೂ ಕೂಡ ತುಂಬ ವರ್ಕ್ ಪ್ರೆಷರಿಂದನೋ ಏನೋ ಗೊತ್ತಿಲ್ಲ, ತುಂಬ ಮರಿತೀನಿ.
ಸಂತು ದೇವಾನಾಗಮನಾರ್ಥಂ ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಹಸ್ತಂ ಪ್ರಕ್ಷಾಳ್ಯ.
ಎಸಿ ಬೇಕಂದ್ರೆ ಆನ್ ಮಾಡ್ಕೊಳ್ಳಿ.
ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಓಂ ಅಕ್ಷತೆ ಎಡಗೈಲಿ ಇಟ್ಕೊಳ್ರಿ, ಬಲಗೈಲಿ ಮುಚ್ಚಿಟ್ಕೊಳ್ರಿ. ಗಣಪತಿಯಲ್ಲಿ, ಮನೆ ದೇವರಲ್ಲಿ, ಧನ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ. ಓಂ ಆಗಮಾರ್ಥಂ ತು ದೇವಾನಾಗಮನಾರ್ಥಂ ದರ್ಶದ ಗುರುವೇ ಗಂಡಾರವಂ ಭಕ್ತ್ಯ ದೇವತಾ ವಾನನಾಂಜಲಿಂ ಇತಿ ಗಂಡಾನಾದಂ ಕೃತ್ವಾ ಓಂ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷ ದಂಡಕಾರಣ್ಯ ಗೋದಾವರ್ಯಾः ಶಾಲಿವಾಹನಜಗೆ ಬೌದ್ಧವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಸಂವತ್ಸರಾಣ ಮಧ್ಯೆ ಶ್ರೀ ಶಾಲಿವಾಹನ ಜಗತ್ತಮದ್ರಾನ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಅಶ್ವಯುಜಮಾಸೆ ಅಮಾವಾಸ್ಯಾಂ ಯಾತಿಥौ ಶುಭನಕ್ಷತ್ರೆ ಶುಭನಾಮಯೋಗೆ ಶುಭನಾಮಕರಣೆ ಏವಂ ಗುಣವಿಶೇಷೇಣ ವಿಶಿಷ್ಟಾಯ अस्यां सुपतितास्य यजमानस्य गोत्रोद्भवस्य गोत्र विष्णुगोत्रोद्भवस्य यजमानस्य
ಅನುಪಮ
अनुपमानम्यः सुनील कुमार नामधेयस्य पुट्टसोमप्प नामधेयस्य अनसूयानम्यः दीक्षितानम्यः सचित् नामधेयस्य कुशल नामधेयस्य चिरन्तनामधेयस्य सह कुटुम्बस्य क्षेमस्थैर्धैर्वीर्यविजयायुरारोग्यादिभिवृद्ध्यर्थं प्रातःकालेन अमावास्यदिवसेन धनमहालक्ष्मीदेवताभ्यो नमो नमः।
ಅನಸೂಯ ದೀಕ್ಷಿತಾ ಸಚಿತ್ ಕುಶಲ್ ಚಿರಂತ್
दिशा फ्याशन
ದೀಸಾ
ದೀಸಾ ಫ್ಯಾಷನ್ ಇವರ ಸಹ ಕುಟುಂಬಸ್ಯ ವ್ಯಾಪಾರ ವ್ಯವಹಾರ ಅಭಿವೃದ್ಧ್ಯರ್ಥಂ ದೈವ ಅನುಗ್ರಹದಾದಬಲಸಿದ್ಧ್ಯರ್ಥಂ ಪ್ರಾತಃಕಾಲೇನ ಗಂಗಾ ದೇವತಾ ಮಹಾಗಣಪತಿ ದೇವತಾ ಧನಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮೋ ದೇವತಾ ಆಂಜನೇಯ ಸ್ವಾಮಿ ದೇವತಾ ಆರಾಧನ ಪ್ರಾರ್ಥನಾ ಪೂಜಾಂಜ ಕರಿಷ್ಯೆ ಇತಿ ಸಂಕಲ್ಪೇ. अस्माकं ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಸುಖ ಸೌಭಾಗ್ಯ ಸಂತೋಷ ಸಮೃದ್ಧಿ ಸತ್ಸಂತಾನ ಶುಭಫಲ ವ್ಯಾಪ್ಯಾರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧರ್ಥಂಚ ಪ್ರಾತಃಕಾಲೇ ಅಮಾವಾಸ್ಯ ದಿವಸೆ ಮಹಾಗಣಪತಿ ಧನಮಹಾಲಕ್ಷ್ಮಿ ಪೂಜಾಂಚ ಕಾರಯಿಷ್ಯೆ ಇತಿ ಸಂಕಲ್ಪೇ.
अस्माकं ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಸುಖ ಸೌಭಾಗ್ಯ ಸಂತೋಷ ಸಮೃದ್ಧಿ ಸತ್ಸಂತಾನ ಶುಭಫಲ ವ್ಯಾಪ್ಯಾರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧರ್ಥಂಚ ಪ್ರಾತಃಕಾಲೇ ಅಮಾವಾಸ್ಯ ದಿವಸೆ ಮಹಾಗಣಪತಿ ಧನಮಹಾಲಕ್ಷ್ಮಿ ಪೂಜಾಂಚ ಕಾರಯಿಷ್ಯೆ
ಸಂಕಲ್ಪೆ.
ಬಲಗೈಗೆ ಅಕ್ಷತೆಯನ್ನು ಹಾಕೊಂಡು ಗಣಪತಿಯಲ್ಲಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಹಂ ದೇಹಿ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ವಿದಾ ದೇವೋ ಮಹೇಶ್ವರ ಬಾಂಧವಾ ಶಿವಭಕ್ತಾ ಚ ಸರ್ವೇಷು ಭುವನತ್ರಯಂ. ಹರಿಃ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನಾನಂತರ ಓಂ ಗಂಗಾದೇವತಾಭ್ಯೋ ನಮಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಅಸ್ಮಿನ್ ಸನ್ನಿಧಿ ಓಂ ಭೂಃ ಗಂಗಾದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಾಮಿ. ಕಳಶಸ್ಯ ಮುಖೇ ರುದ್ರಕಂಠೇ ವಿಷ್ಣು ಸಮಸ್ಕೃತಾ ಮೂಲೆ ತತ್ರಾಸಿತೋ ಬ್ರಹ್ಮ.
ಈ ದೀಸಾ ಫ್ಯಾಷನ್ ಶುರು ಮಾಡಿ ಸುಮಾರು 2 ವರ್ಷದ ಮೇಲೆ ಒಂದು 5 ತಿಂಗಳಾಗಿದೆ ಸ್ನೇಹಿತರೆ. ನಾವು ಪಟ್ಟಿರುವಂತಹ ಶ್ರಮ ಕಷ್ಟ ಎಲ್ಲ ನಮಗೆ ಗೊತ್ತು. ನೋಡಿ, ನಮ್ಮ ಸ್ಟಾಫ್ ಈಗ ಒಟ್ಟು 22ರಿಂದ 23 ಜನ ಇದ್ದಾರೆ ಸ್ನೇಹಿತರೆ. ಎಲ್ಲರೂ ಏನು ಅಂದ್ಕೊಂಡ್ಬಿಟ್ಟಿರ್ತೀರ ಅಂದರೆ ದುಡ್ಡು ಕೊಟ್ಟರೆ ಕೆಲಸದವ್ರು ಸಿಕ್ಬಿಡ್ತಾರೆ ಅನ್ನೋ ಭಾವನೆ ಇರುತ್ತೆ. ಖಂಡಿತ ಇಲ್ಲ ಸ್ನೇಹಿತರೆ, ದುಡ್ಡು ಕೊಟ್ಟರೆ ಯಾವ ಕೆಲಸದವರು ಸಿಗಲ್ಲ. ಸಿಕ್ಕಿದ್ರೂ ಕೂಡ 3 ದಿನ ಬರ್ತಾರೆ, ಇನ್ನು 4 ದಿನ ರಜಾ ಹಾಕಿರ್ತಾರೆ. ಇನ್ನು ಕೆಲವರು ತುಂಬ ಒಳ್ಳೆಯವರು ಸ್ಟಾಫ್ಗಳಿರ್ತಾರೆ, ಅವ್ರದ್ದು ಒಂಥರ ಮನೇಲಿ ಏನೋ ಸಮಸ್ಯೆಯಿಂದಾಗಿ ಅವ್ರು ಬಿಡ್ತಾರೆ. ಸೊ ಈ ರೀತಿ ಸ್ಟಾಫ್ಗಳ ಸಮಸ್ಯೆ ಕೂಡ ತುಂಬಾ ಇದೆ, ಇಲ್ಲ ಅಂತ ಹೇಳಲ್ಲ. ಇದರ ಮಧ್ಯೆ ನಮ್ಮ ಸ್ಟಾಫ್ಗಳು ಎಷ್ಟು ಜನ ಬಂದರೋ ಎಷ್ಟು ಜನ ಬಿಟ್ಟೋದ್ರು, ಬಟ್ ಪರ್ಮನೆಂಟಾಗಿ ಕೆಲವರಂತೂ ತುಂಬ ವರ್ಷಗಳಿಂದ ನಮ್ಮ ಜೊತೆ ಇದ್ದಾರೆ. ಅಂಗಡಿ ಓಪನ್ ಮಾಡ್ತಾವಿಂದ ಇದ್ದಂತಹ ಪಾರ್ವತಿ ಆಂಟಿ ಆಗಿರಬಹುದು, ಸಂಧ್ಯಮ್ಮ ಆಗಿರಬಹುದು. ಬಟ್ ಸಂಧ್ಯಮ್ಮ ಈಗ ನಮ್ಮ ನಡುವೆ ಇಲ್ಲ ಅನ್ನೋದೊಂದು ಬಿಟ್ಟರೆ ಅವಳನ್ನ ನಾವು ಯಾವಾಗಲೂ ಮಿಸ್ ಮಾಡ್ಕೊಳ್ತೀವಿ. ನಿಜವಾಗ್ಲೂ ಅವಳನ್ನ ದಿನ ನೆನಪಿಸ್ಕೊಳ್ತೀವಿ. ನಮ್ಮಮ್ಮ ಅದೇ ಹೇಳ್ತಿದ್ರು ಪೂಜೆ ಟೈಮ್ನಲ್ಲಿ, ಸಂಧ್ಯಾ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ಲೋ ಕಣೋ, ಸಂಧ್ಯಾ ಇದ್ದಿದ್ರೆ ಹಿಂಗಾಡ್ತಿದ್ಲು ಕಣೋ, ಸಂಧ್ಯಾ ಇದ್ದಿದ್ರೆ ಹಿಂಗೆ ರಂಗೋಲಿ ಬಿಡ್ತಿದ್ಲು. ನಮ್ಮಮ್ಮ ಒಂದು 50 ಸತಿ ಹೇಳಿದ್ರು. ಬಟ್ ಅವಾಗ ನಾನು ಅಂದ್ಕೊಳ್ತಿದ್ದೆ ಹೌದಲ್ವಾ ಅಂತ. ನಿಜವಾಗ್ಲೂ we all miss ಹರ್, ಅದಂತೂ ಖಂಡಿತ. ಬಟ್ ಹಾಗೆ ನಮ್ಮ ಈಗ ಇರುವಂಥ ಸ್ಟಾಫ್ಗಳಲ್ಲಿ ತುಂಬ ಒಳ್ಳೆಯವರಿದ್ದಾರೆ ಸ್ನೇಹಿತರೆ. ಅದರಲ್ಲೂ ನಾನು ಆನ್ಲೈನ್ ವೀಡಿಯೋ ಮಾಡಿದ್ರೆ ಆನ್ಲೈನ್ ಆರ್ಡರ್ಸ್ ತೊಗೊಂಡು ಅದನ್ನು ಪ್ಯಾಕ್ ಮಾಡಿ ಎಲ್ಲ ಡಿಸ್ಪ್ಯಾಚ್ ಮಾಡೋ ಟೀಮ್ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಪಾಪ ತುಂಬ ಶ್ರಮ ಪಡ್ತಾರೆ. ತುಂಬ ಒಳ್ಳೆಯ ಹುಡುಗರಿದ್ದಾರೆ ಈಗ ಸದ್ಯಕ್ಕೆ.
ಯಾಮಿ ಆಸನಂ ಸಮರ್ಪಯಾಮಿ. ಓಂ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಪಾಲಯ ಮಾಂ. ಐಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರಸಮೋದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಪಾಲಯ ಮಾಂ. ಧಿಮಿ ಧಿಮಿ ದಿಂದಿಮಿ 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 ದುಂದುಬಿನಾದ ಸಂಪೂರ್ಣಮಯೇ ಘಮ ಘಮ ಗುಂಗುಮ ಕುಂಕುಮ ಕುಂಕುಮ ಶಂಖನಿನಾದ ಸುವಾದ್ಯನುತೆ ವೇದ ಪುರಾಣಿತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಸದಾ ಪಾಲಯ ಮಾಂ. ಮಹಾಲಕ್ಷ್ಮೀ ನಮೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆಸನಂ ಸಮರ್ಪಯಾಮಿ. ರತ್ನಸಿಂಹಾಸనం ಸಮರ್ಪಯಾಮಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ.
ನೀವು ಕೇಳ್ಬೋದು, ಮೇಡಮ್ ಯಾಕಿಷ್ಟು ದೊಡ್ಡದಾಗಿ ಲೆಂತಿಯಾಗಿ ವಿಡಿಯೋ ಮಾಡಿದ್ದೀರಾ ಅಂತ. ನಿಜವಾಗ್ಲೂ ಆ ಪೂಜೆ ಮಾಡಬೇಕಾದ್ರೆ ಆ ಆ ಗಂಟೆ ಶಬ್ದ ಆಗಿರ್ಬೋದು, ಆ ಮಂತ್ರಗಳ ಉಚ್ಚಾರಣೆ ಆಗಿರ್ಬೋದು, ಅದನ್ನೆಲ್ಲ ಕೇಳ್ತಾ ಇದ್ದರೆ ನನಗೆ ನಿಜವಾಗ್ಲೂ ಮನಸ್ಸಲ್ಲಿ ಏನೋ ಒಂಥರ ಶಾಂತಿ ಅಂತ ಅನ್ನಿಸ್ತಿತ್ತು, ನೆಮ್ಮದಿ ಅಂತ ಅನ್ನಿಸ್ತಿತ್ತು, ಮೈಂಡ್ ರಿಫ್ರೆಶ್ ಅಂತ ಅನ್ನಿಸ್ತಿತ್ತು, ಪಾಸಿಟಿವ್ ಎನರ್ಜಿ ಬರ್ತಿದೆ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಪೂಜೆದನ್ನ ಲೆಂತಿಯಾಗಿ ಇಟ್ಟಿದ್ದೀನಿ ಸ್ನೇಹಿತರೆ. ಖಂಡಿತ ನೀವು ಇದನ್ನು ಪೂಜೆನಲ್ಲಿ ಅವ್ರು ಹೇಳುವಂಥ ಮಂತ್ರಗಳನ್ನ ನೀವು ಕೇಳ್ತಾ ಹೋಗಿ, ತುಂಬಾ ಚೆನ್ನಾಗಿದೆ, ಪವರ್ಫುಲ್ ಅಂತ ಅನಿಸುತ್ತೆ.
ಆನ್ ಆಗಿತ್ತು.
ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಓಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಯೈ ನಮಃ. ಓಂ ಪ್ರಕೃತೈ ನಮೋ ನಮಃ, ವಿಕೃತೈ ನಮೋ ನಮಃ, ವಿದ್ಯಾಯ ನಮೋ ನಮಃ, ಸರ್ವಭೂತಹಿತಪ್ರದಾಯ ನಮೋ ನಮಃ, ಶ್ರದ್ಧಾಯ ನಮೋ ನಮಃ, ಯೋಬೋಧಯ ನಮೋ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕಾಯ ನಮೋ ನಮಃ, ವಾಚೇ ನಮಃ, ಪದ್ಮನಿಲಯಾಯ ನಮಃ, ಧನ್ಯಾಯ ನಮೋ ನಮಃ, ಹಿರಣ್ಯೇ ನಮಃ, ಲಕ್ಷ್ಮೇ ನಮಃ, ನಿಜಪುಷ್ಟಾಯ ನಮಃ, ಪರ್ಯೇ ನಮೋ ನಮಃ, ಆದಿತ್ಯೇ ನಮಃ, ದೀಪ್ತೇ ನಮಃ, ದೀಪ್ತಾಯ ನಮೋ ನಮಃ, ಸುಧಾರಮ ಸುಧಾರಣ್ಯೇ ನಮೋ ನಮಃ, ಕಮಲಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷೇ ನಮೋ ನಮಃ, ಕಮಲ ಸಂಭವಾಯ ನಮೋ ನಮಃ, ಗ್ರಹದಾಯ ನಮಃ, ಮಧ್ಯ ನಮಃ, ಮರಿವಲ್ಲಭಾಯ ನಮೋ ನಮಃ, ಅಶೋಕಾಯ ನಮಃ, ಅಮೃತಲಯಾಯ ನಮಃ, ಕರ್ಣಾಯ ನಮಃ, ಲೋಕಮಾತ್ರೆ ನಮೋ ನಮಃ, ಪದ್ಮಪ್ರಿಯಾಯ ನಮೋ ನಮಃ, ಸದಾಯ ನಮಃ, ಪದ್ಮಾಕ್ಷೇ ನಮೋ ನಮಃ ನಮಃ, ಪದ್ಮಮಾಲಾಧರಾಯ ನಮಃ, ದೇವ್ಯೇ ನಮಃ, ಪದ್ಮಗಂಧನ್ನೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನ ನಮಃ, ಸಾಧಾಭಿಮುಖೇ ನಮಃ, ಚಂದ್ರಾಯ ನಮೋ ನಮಃ, ಚತುರ್ಭುಜಾಯ ನಮಃ, ಚಂದ್ರರೂಪಾಯ ನಮಃ, ಇಂದಿರಾಯ ನಮಃ, ಇಂದ್ರಶೇಖರಾಯ ನಮಃ, ನಮಃ, ಶಿವಾಯ ನಮಃ, ಶಿವಶಂಕರೇ ನಮೋ ನಮಃ, ಸತ್ಯವಿಮಲಾಯ ನಮಃ, ವಿಶ್ವಜನನೇ ನಮಃ, ತುಷ್ಟೇ ನಮಃ, ದಾರಿದ್ರ್ಯಶಾಂತಾಯ ನಮಃ, ಶುಕ್ಲಮಾಲ್ಯಾಂಬರಧರಾಯ ನಮಃ, ಶ್ರೀಯೇ ನಮೋ ನಮಃ, ಭಾಸ್ಕರೇ ನಮಃ, ಬಿಲ್ವನಿಲಯಾಯ ನಮಃ, ವರಾರುಹಾಯ ನಮಃ, ಸಹಸ್ರೇ ನಮಃ, ಸಹಸ್ರವದರಾಂಗಾಯ ನಮಃ, ಅರಣ್ಯೇ ನಮಃ, ಹೇಮಮಾಲಿನ್ಯೇ ನಮೋ ನಮಃ, ಧನಧಾನ್ಯಕರೇ ನಮಃ, ಸಿದ್ಧೇ ನಮಃ, ಸುಣತನಿಕಾಲಜ್ಞಾನ ಸಂಪನ್ನಾಯ ನಮಃ, ಭುವನೇಶ್ವರೇ ನಮೋ ನಮಃ. ಮಹಾಲಕ್ಷ್ಮೀದೇವತಾ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ನಮಸ್ತೆ ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಗೋಲಾಸುರಭಯಂಕರೇ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಾ ಭಯಂಕರೇ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ.
ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಾಭಯಂಕರೇ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ವೃದ್ಧಿ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶೇ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮಕಂ ಸ್ತೋತ್ರಂ ಭಕ್ತಿ ಮನೋರಹ ಸರ್ವಸಿದ್ಧಿಮಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠ ನಿತ್ಯಂ ಮಹಾಪಾಪ ವಿನಾಶನಂ ದ್ವೇಕಾಟ್ಯಂ ಧನಧಾನ್ಯ ಸಮನ್ವಿತಂ ತ್ರಿಕಾಟ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮೀ ಪ್ರಸನ್ನ ವರದಾಂ ಶುಭಂ.
ನೋಡಿದ್ರ, ಸಾಕಷ್ಟು ಮಂತ್ರಗಳ ಉಚ್ಚಾರಣೆಯನ್ನು ನೀವು ಕೇಳ್ತಾ ಇದ್ದರೆ ನೀವು ಕೂಡ ನನ್ನ ಜೊತೆ ನಮ್ಮ ಅಂಗಡಿ ಪೂಜೆಯಲ್ಲಿ ಭಾಗವಹಿಸಿದ್ದೀರಾ ಅಂತ ಫೀಲ್ ಆಯ್ತಲ್ವಾ? ಹೌದು ಸ್ನೇಹಿತರೆ, ನನಗೂ ಕೂಡ ಇದೇ ರೀತಿ ಫೀಲ್ ಆಯಿತು. ತುಂಬ ಸಂತೋಷ ಆಯಿತು. ನೀವೆಲ್ಲರೂ ಬಂದು ಅಂಗಡಿಯಲ್ಲಿ ನೀವು ಪೂಜೆಗೆ ಬಂದು ಆಶೀರ್ವಾದ ಮಾಡಿ ಹೋದಷ್ಟೇ ಸಂತೋಷ ಆಯಿತು. ಈ ವ್ಲಾಗ್ನ ನೋಡ್ತಾ ಇರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವರು ನಿಮಗೆ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಆಶಿಸ್ತೀನಿ ಸ್ನೇಹಿತರೆ.
ಧೂಪಾನಾಂಚ ಕರಿಷ್ಯೆ.
ಆಫೀಸ್ ರೂಮ್ ಕೀ ತೆಗ್ದಿದ್ದೀರಾ?
ಅವ್ರ ಬಲಗಡೆ ಅವ್ರ ಮುಂದೆ ಬನ್ನಿ ಸರ್. ಗಣಪತಿಗೆ, ಲಕ್ಷ್ಮಿಗೆ ವನಸ್ಪತೇರದೋ ವೇದೋ ಗಂಧಾಢ್ಯಃ ಗಂಧ ಉತ್ತಮಾಗ್ರಯ ಸರ್ವದೇವಾನಾಧೂಪೋಯಂ ಪ್ರತಿಗೃಹ್ಯತ. ಓಂ ನಮೋ ಹ್ರೀಂ ಕ್ರೀಂ ಕ್ಲೀಂ ಹ್ರೀಂ ಲಕ್ಷ್ಮೀ ಗೃಹಧನ ಚಿಂತಾಂ ದೂರಕರೋತಿ ಸ್ವಾಹ. ಧನಮಹಾಲಕ್ಷ್ಮೀ ನಮೋ ನಮಃ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ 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 ದಾವಯ ದಾವಯ ಸ್ವಾಹ. ಕುಬೇರ ಮಹಾಲಕ್ಷ್ಮೀ ನಮೋ ನಮಃ. ಓಂ ವನಸ್ಪತೇರದೋ ವೇದೋ ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೇಯ ಸರ್ವದೇವಾನಃ ಧೂಪೋಯಂ. ಓಂ ಮಾಧವಾಃ ಸन्तु ದೇವಾನಃ ಗಮನಾಃ ಸन्तು ರಕ್ಷಸಾಃ. ಗುರುವೇ ಘಂಟಾರವಂ ಭಕ್ತ್ಯಾ ದೇವತಾಃ ಪಾಲಲಾಂಛನಂ ಇತಿ ಘಂಟಾನಾದಂ ಕೃತ್ವಾ.
ನಿದಹಾತಿ ವೇದಃ ಸ ನಃ ಪರ್ಷತತಿ ದುರ್ಗಾಣಿ ವಿಶ್ವಾನಾವೇವ ಜನ್ನುಂ ತ್ವರಿತಾತ್ಯಗ್ನಿಃ. ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ಜುಷ್ಟಾಃ. ದುರ್ಗಾಹಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸುತರಸಿತರಸೇ ನಮಃ. ಅಗ್ನೇಃ ತ್ವಂ ಪಾರಯಾರಮ್ಯಸ್ಮಾಃ ಸ್ವಸ್ತಿ ಬಿರತಿ ದುರ್ಗಾಣಿ ವಿಶ್ವಾಃ. ಓಷ್ಟವೃತ್ವರ್ಬಹುಲಾನವರ್ವಿರ್ಭವಾತೋಕಾಯತನಯಾಯ ಶಂಯೋಃ. ವಿಶ್ವಾನಿನೋ ದುರ್ಗಃ ಜಾತವೇದ ಸಿಂಧುಂ ನನಾವದುರಿತಾದಿಪರ್ಷೆ. ಅಗ್ನೇ ಅತ್ರಿವನ್ಮನಸ ಗೃಣಾನೋऽಸ್ಮಾಕಂ ಬೋಧ್ಯವಿದ ಧನುನಾಂ.
ಅಂಗಡಿಲಿ ಎಲ್ಲ ಕಡೆ ಎಲ್ಲ ಮೂಲೆಗೂ ಧೂಪನ ತೋರಿಸ್ಕೊಂಡು ಗಂಧದ ಕಡ್ಡಿಯನ್ನು ಬೆಳಗಿ ಕೆಳಗಡೆ ಬಂದ್ವಿ ಸ್ನೇಹಿತರೆ. ನೋಡಿ, ಇದಿಷ್ಟು ಜನ ನಮ್ಮ ಸ್ಟಾಫ್ಗಳು ನೀವು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ನಮ್ಮ ಸ್ಟಾಫ್ಗಳೇ. ಹಾಗೂ ಕೂಡ ಒಬ್ಬರು ಇಬ್ಬರು ಮಿಸ್ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ.
ನಿನ್ನ ನಾಳೆ ಹಿಡ್ದೆ ಅಣ್ಣ.
ಮೇಲ್ಗಡೆ ಆಫೀಸ್ ಒಂದು ಆಮೆ ಇದೆ. ಆಮೆಗೆ ತಟ್ಟೆ ಒಳಗಡೆ ಆಮೆ ಇಟ್ಟು.
ಅಪ್ಪ, ಕೀ ಕೊಡಿ. ಮೇಲೆ ಆಫೀಸ್. ಅದೇ ಆಮೆ ಇದೆಯಲ್ಲ, ಆಮೆ.
ಸರ್ ಬನ್ನಿ.
ಈಗ ಅಂಗಡಿ ಬಾಗಿಲು ಹೊಸಲು ಪೂಜೆಯನ್ನು ಮಾಡಿಸ್ತಾರೆ.
ಹಳೆ ಸಂಸ್ಕೃತಿ, ಈ ಹಳೆ ಸಂಸ್ಕೃತಿ. ಹಾಂ, ಒಂದು ಮಾಡ್ತಾರೆ. ಬರೀ ಸರಿ. ಅಲ್ಲಿ ಓಂ ಅಂತ ಬರುತ್ತೆ.
ಹೆಂಗಸರು ಇಟ್ಕೋಬಾರ್ದಾ ಬೂದು? ಸ್ವಾಮಿ, ಬೂದು ಮುಳ್ಕ ಹೆಂಗಸರು ಮುಟ್ಬಾರ್ದ? ಭಾರತಮ್ಮ ತಗೊಳ್ಳೋ ಕೊಡವ ಅಂದ್ರೆ, ಯಪ್ಪ ನಾನು ಮುಟ್ಟಲ್ಲ, ಮುಟ್ಬಾರ್ದ? ಏನಿಲ್ಲ.
ಸರ್, ನೂಲಿಟ್ಟು ಅಷ್ಟೊಂದು ಜೀರ್ಣ ಇದ್ರೆ ಅದರಲ್ಲಿ ನಾನು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಅಲ್ವಾ? ಒಬ್ಬೊಬ್ರಂತ್ರ ಚೇಂಜ್ ಹೇಳಿದ್ರೆ ಅದೊಂದು ವ್ಯಾಲ್ಯೂ.
ಅರ್ಶಿನ ಕುಂಕುಮ ಹಾಕ್ಬೇಕಲ್ವ ಅದಕ್ಕೆ? ತಗೋ ಬಾ.
ಮಣಿಮಯ ಭೂಷಣ ಕರ್ಣ ವಿಭೂಷಣ ಶಾಂತಿ ಸಮಾರುತ ಹಾಸ್ಯ ಮುಖೇ ನವನಿಧಿ ದಾಯಿನಿ ಕಲಿಮಲಹಾರಿಣಿ ಕಾಮಿತಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ. ಓಂ ಹಿರಣ್ಯಪಾದ
ನಿಜವಾಗ್ಲೂ 40+ ಆಗ್ತಿದ್ದಂಗೆ ಹತ್ತು ಇಳಿದು ತುಂಬ ಹೊತ್ತು ನಿಂತ್ಕೊಂಡ್ರೆ ಸುಸ್ತಾಗ್ಬಿಡುತ್ತೆ. ಅದನ್ನು ಕೇಳಿಬಿಟ್ಟು ಪುರೋಹಿತರು ಅಷ್ಟೇ ರೇಗಿಸ್ತಾ ಇದ್ರು.
ತುಂಬ ಚೆನ್ನಾಗಿದೆ. ಹೌದು, ನೀವು ನೆಕ್ಸ್ಟ್ ಅಲ್ಲಿ ಶೋರೂಮ್ ಓಪನ್ ಮಾಡಬೇಕು, ನಾವು ಗೃಹ ಪ್ರವೇಶ ಮಾಡಬೇಕು. ಇವಾಗ ಸುಸ್ತಾದ್ರೆ ಇಲ್ಲಿ ಅಲ್ವಾ ಸುನೀಲ? ಏಕದೈವ ಯಜಮಾನಾಯ
ಮೊನ್ನೆಯಿಂದ ಮದುವೆ.
ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ಭಾಸ್ಕರಾಯ ಮಹಾದ್ಯುತಿರತನ್ನ ಆದಿತ್ಯಃ ಪ್ರಚೋದಯಾತಃ. ನಮೋ ನಮಃ ರುದ್ರಾಯ ನಮೋ ನಮಃ ಲಕ್ಷ್ಮೀನಾರಾಯಣಾಯ ನಮಃ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತಃ. ಕರ್ಪೂರಮಂಗಲನಿರಾಜನಂತರೇ ದೇಹಿ ದೇಹಿ ದಾಪಯ ಸ್ವಾಹ.
ಆ ಕಡೆ ಹೋಗಿ ಅಣ್ಣ, ಹಿಂಗೆ ಬನ್ನಿ.
ಕುಬೇರಾಯ ತನ್ನೋ ಮಹಾವಿಷ್ಣವೇ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್.
ಅಷ್ಟರಲ್ಲಿ ನನ್ನ ನಾದಿನಿ ಹಾಗೂ ನನ್ನ ಮಗ ಬಂದ.
ಮಹಾವಿಷ್ಣವೇ ನಮೋ ನಮಃ.
ಸ್ವಲ್ಪ ಲೇಟಾಗಿ ಬಂದ, ಅದೇ ಬೈತಾ ಇದ್ದೆ, ಯಾಕೋ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ನೀನು ಅಂತ.
ಕರ್ಪೂರಮಂಗಲ ನಿರಾಜನಂ ಓಂ ಕೃಷ್ಣಾಯ ನಮಃ. ಓಂ ನಮೋ ಲಕ್ಷ್ಮೀ ಧನಲಕ್ಷ್ಮೀ ದೇವತಾನುಗ್ರಹಪ್ರಸಾದ ಫಲಸಿದ್ಧ್ಯರ್ಥಂ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಆಯ್ತಾ ಎಲ್ಲ ಅರ್ಥ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಜೈ ಇಂದಿರಾರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ, ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಗೋವಿಂದ ಗೋವಿಂದ, ಗೋವಿಂದ,
ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ.
ಎಲ್ಲರಿಗೂ ಕೊಡ್ತೀನಿ.
ಧನಲಕ್ಷ್ಮೀ ದೇವತಾಭ್ಯೋ ಮೇಡಮ್ ಬನ್ನಿ.
ಕಾಣಿಕೆ ಹಾಕ್ತಾ ಇದ್ದೀರಿ ಜಿತು ಬೈ, ಕಾಣಿಕೆ ಹಾಕ್ತಾ ಇವ್ರೆ.
ಮಹಾಲಕ್ಷ್ಮಿ ಅನುಗ್ರಹ ಅಭಿವೃದ್ಧ್ಯರ್ಥಂ ಆಯುರಾರೋಗ್ಯಾದಿ ಅಭಿವೃದ್ಧ್ಯರ್ಥಂ.
ಸಿಗಾಕ
ಸಣ್ಣವರು
ಎಲ್ಲ ಕಾಣಿಕೆ ಜೋರಾಗಿ ಹಾಕ್ರಿ, ಎಲ್ಲರೂ ಕಾಣಿಕೆ ಹಾಕ್ರಿ.
ಬನ್ನಿ.
ಕಾಸು ಸ್ಟ್ರೈಟಾಗಿ ಹಿಂಗೆ ತಿರುಗವ. ಹಂಗೆ ಕೊಡು, ಹೋಗು.
ಖಾಲಿ ಆಗೋಯ್ತು.
ಅಲ್ಲಿ ಗಾಳಿ ಬರ್ತಾ.
ಓಂ ನಮೋ ಭಗವತೆ ರುದ್ರರೂಪಿಣಿ ದುರ್ಗಿ ಚಾಮುಂಡಿ ಭೈರವಿ ಮಹಾಕಾಳಿ ಕರಾಳಿ ಕ್ರೂರ ಭೂತ ಸಂಹಾರಣಿ ಭಯಂಕರ ಶೂಲಿನಿ ಬೇತಾಳ ಬ್ರಹ್ಮ ರಾಕ್ಷಸ ಸತಳಿನಿ ಹ್ರೀಂ ಸ್ಮರ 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 ಚಡ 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 ಉಚ್ಚಾಟಾಯ ಉಚ್ಚಾಟಾಯ ಹುಂಪಟ ಸ್ವಾಹ.
ಬೀಳುತ್ತೆ ಕರ್ಪೂರ.
ಹಾಗೆ ಈಚೆ ಸರ್, ಇಲ್ಲಿ ನೋಡಿ, ಅಲ್ಲಿಂದಲೇ ಅಂಗಡಿ ಒಂದ್ಸರಿ ನಿಂತಲೇನೆ ಬೆಳಗ್ಬಿಟ್ಟು ಹಂಗೆ ಹಿಂದಕ್ಕೆ ಸರ್ಕೊಂಬಿಡಿ.
ಸೈಡ್ ಬಾ.
ಕರ್ಪೂರ ಕೊಡಿ ಸುನೀಲ್ ತೆಂಗಿನಕಾಯಿ ಇಲ್ಲಿ ಬಂದ್ರಿ. ಒಂದು ನಿಮಿಷ ಸರ್, ಬಂದೆ. ಆಯ್ತಾಯ್ತು, ಇಲ್ಲಿ ಇಟ್ಬಿಡಿ ಮೇಡಮ್.
ಸ್ವಲ್ಪ ಝೂಮ್ ಮಾಡಿಬಿಡಿ.
ಬಲಗಡೆ ಮೂರು, ಎಡಗಡೆ ಮೂರು, ಸ್ಟ್ರೇಟ್ ಮೂರು.
ತಳಿ ಸರ್.
ದೀಕ್ಷಾ ಒಳಗ್ ಬಾ, ನೀನ್ ಒಳಗ್ ಬಾ ದೀಕ್ಷಾ.
ಪಾಪು ಹಿಂಗೆ ಬಪ್ಪ.
ಪಪ್ಪ ನೀನು ಹಿಂಗ್ ಬಪ್ಪ.
ಸರಿ ಸರಿ ಸರಿ.
ನಿಧಾನ ನಿಧಾನ ನಿಧಾನ, ಹುಷಾರು.
ಮೇಲಿಂದ ಕೆಳಗಡೆ.
ಹ್ಞೂ.
ಪಾರ್ವತಿ ಆಂಟಿ ಹೊಡಿಬೇಕು, ಅಲ್ಲಿಂದ ಬಂದು ಹೊಡಿಬೇಕು.
Pant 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 pant. ಹ್ಞೂ.
ಇರಿ ಇರ್ರಿ ಸುನಿ.
ಸರ್ ಹೊಡಿತೀರಾ? ಓಪನ್ ಆಗುತ್ತಾ? ಇಲ್ಲ, ಹೊಡೆಯಂಗಿದ್ರೆ ಹೊಡೆದ್ಬಿಡಿ ಇನ್ನೊಂದ್ಸರಿ.
ಮಾಡಲ್ಲ
ಹ್ಞೂ.
ಕೈ ಉಲ್ಟಾ ಮಾಡಿ ಸರ್.
ಡೆಡಿ, ಎಡಗಡೆದು ಬಲಗಡೆ ಆ ಕಡೆ ಕಿಡಿ. ಹಾ, ನೀವು ಎಡಗೈಲೇ ಇಡಬೇಕು ಆ ಕಡೆ.
ಎಡಗೈಲೇ ಇಡಿ ಸರ್. ಸ್ವಲ್ಪ ಕರ್ಪೂರ ಸ್ವಲ್ಪ ದಾಟಿ. ಹಾಂ, ಓಕೆ ಓಕೆ, ಒಂದೆರಡು ನಿಮಿಷ ಹಿಂಗೆ ಸರ್. ಬಲಗಡೆ ಮೂರು, ಎಡಗಡೆ ಮೂರು, ಸ್ಟ್ರೇಟ್.
ನಾವು ನೈಟೇ
ದೋಷ ನಿವಾರಣಾರ್ಥಂ
ಅಮ್ಮ ಎಲ್ಲಿ ನಾನು ಸೀರೆ ಕುಡಿತಾ.
ಆ ದೇವ್ರೇ, ಗ್ಲಾಸು.
ಕಾಲು ತೊಳ್ಕೊಂಡು ಒಳಗಡೆ ಹೋಗಿ. ಕೈ ಕಾಲು ತೊಳ್ಕೊಂಡು.
ಅಲ್ಲಿ ರೆಡಿ ಸೈಡ್.
ಬಲಗಾಲ
ಎಡಗಾಲಲ್ಲಿ. ಹಾಂ, ತುಳಿರಿ. ಹಾಂ, ಎಡಗಡೆದು ಬಲಗಡೆಗೆ ಹಾಕಿ, ಬಲಗಡೆ.
ಬಲಗಡೆ ಎಡಗಡೆಗೆ. ಹಾ.
ಕೈ ಕಾಲು ತೊಳ್ಕೊಂಡು.
ಸ್ನೇಹಿತರೆ, ನೋಡಿದ್ರಿ ಅಲ್ವಾ ದೀಪಾವಳಿ ಹಬ್ಬದ ವ್ಲಾಗ್ part-2 ನೋಡಿದ್ರಿ ಅಲ್ವಾ? ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲ ನಮ್ಮ ಸ್ಟಾಫ್ಗೂ ಏನು ಗಿಫ್ಟ್ ತಂದಿದೆ ಅಂತ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.
Jewellery section.
Focus ಮಾಡಬಾರ್ದು.